ನಾನು ಸೌಮ್ಯ ಸತೀಶ್, ಚಿಕ್ಕನಾಯಕನಹಳ್ಳಿ. ಸರ್ಕಾರದ ಯೋಜನೆಗಳು ಫಲಾನುಭವಿಗಳಿಗೆ ದೊರೆಯಲೆಂದೇ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ತಾಲೂಕು ಸಮಿತಿಯನ್ನ ರಚನೆ ಮಾಡಿದೆ ಎಂದು ಶಾಸಕ ಸಿಬಿ ಸುರೇಶ್ ಬಾಬು ಹೇಳಿದರು. ಪಟ್ಟಣದ ತಾಲೂಕು ಪಂಚಾಯಿತಿ ಹಿಂಭಾಗ ಹಳೆ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ತಾಲೂಕು ಸಮಿತಿಯ ನೂತನ ಕಚೇರಿ ಉದ್ಘಾಟನೆ ಹಾಗೂ ಆಡಳಿತ ಮಂಡಳಿ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸರ್ಕಾರಿ ಜಾರಿಗೊಳಿಸಿರುವ ಯೋಜನೆಗಳು ಹಾಗೂ ಮೂಲಭೂತ ಸೌಕರ್ಯಗಳು
ತಾಲೂಕುವಾರು ಗ್ರಾಮೀಣ ಭಾಗದ ಜನತೆಗೆ ತಲುಪಿಸಲು ಸಮಿತಿ ಕೆಲಸ ನಿರ್ವಹಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕೆಂದು ಆಶಿಸಿದರು. ರಾಜ್ಯ ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ ಹಾಲಪ್ಪ ಮಾತನಾಡಿ, ಸರ್ಕಾರದ ಸವಲತ್ತುಗಳು ಹಾಗೂ ಯೋಜನೆಗಳು ಗ್ರಾಮೀಣ ಭಾಗದ ರೈತ ವರ್ಗ, ಬಡ ಜನತೆಗೆ ಅನುಕೂಲವಾಗಲೆಂದು ತಾಲೂಕಿಗೊಂದು ಪ್ರಾಧಿಕಾರ ಸಮಿತಿ ಮಾಡಿದೆ. ಜನರು ಈ ಸಮಿತಿಯನ್ನ ಉಪಯೋಗಿಸಿಕೊಳ್ಳಲು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವುದರಿಂದ ಕಚೇರಿ.
ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ತಾಲೂಕು ಆಡಳಿತವು ಸಹಕರಿಸಬೇಕೆಂದರು. ಮಾಜಿ ಶಾಸಕ ಕೆಎಸ್ ಕಿರಣ್ ಕುಮಾರ್ ಮಾತನಾಡಿ, ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಸಂಬಂಧಪಟ್ಟಂತೆ ಆಹಾರ ಇಲಾಖೆ, ಕೆಎಬಿ ಸೇರಿದಂತೆ ತಾಲೂಕು ಆಡಳಿತದ ಅಧಿಕಾರಿಗಳ ಪ್ರಾಮಾಣಿಕ ಕೆಲಸ ಮಾಡಿ ಸಮಿತಿಯ ಅಧ್ಯಕ್ಷರ ಹಾಗೂ ಪದಾಧಿಕಾರಿಗಳಿಗೆ ಸ್ಪಂದಿಸಿ ಜನಸಾಮಾನ್ಯರಿಗೆ ಯೋಜನೆಗಳು ತಲುಪಿಸಲು ಸಹಕಾರಿಯಾಗಬೇಕೆಂದರು. ಸಮಿತಿಯ ಅಧ್ಯಕ್ಷರಾದ ಸಿಡಿ ಚಂದ್ರಶೇಖರ್ ಮಾತನಾಡಿ, ರಾಜ್ಯದ ಜನತೆ ಉಪವಾಸದಿಂದ ಸಾಯಬಾರದು ಎನ್ನುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅನ್ನಭಾಗ್ಯ, ಕ್ಷೀರಭಾಗ್ಯ ಯೋಜನೆಗಳನ್ನು ಜಾರಿಗೊಳಿಸುತ್ತಾರೆ. ಹಾಗೆಯೇ ಗ್ಯಾರಂಟಿ ಯೋಜನೆಯಲ್ಲಿ ಫಲಾನುಭವಿಗಳಿಗೆ ಸರಿಯಾದ ರೀತಿಯಲ್ಲಿ ಯೋಜನೆಗಳು ದೊರಕದೇ ಇದ್ದರೆ ಅಂತಹವರಿಗೆ ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ತಾಲೂಕು ಸಮಿತಿಯನ್ನ ರೂಪಿಸಿದೆ ಎಂದರು. ತಹಶೀಲ್ದಾರ್ ಪುರಂದರ್, ಇಒ ದೊಡ್ಡಸಿದ್ದಯ್ಯ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖಾಧಿಕಾರಿ ಹೊನ್ನೇಶಪ್ಪ, ಉಳಿಯೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಚಿಕ್ಕಣ್ಣ, ಕಾಂಗ್ರೆಸ್ ಮುಖಂಡರಾದ ಕವಿತಾ ಕಿರಣ್ ಕುಮಾರ್, ಗುರುವಾಪುರ ದೇವರಾಜು, ಕೆಜೆ ಕೃಷ್ಣೇಗೌಡ, ರಂಗಸ್ವಾಮಿ ಸೇರಿದಂತೆ ಮುಂತಾದವರು ಇದ್ದರು.
ಗೃಹಲಕ್ಷ್ಮಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಯಾವುದು ಪಂಚ ಗ್ಯಾರಂಟಿಗಳ ಐದು ಯೋಜನೆಗಳಲ್ಲಿ ನಿಮ್ಗೆ ಯಾವುದೇ ತೊಂದರೆ ಇದ್ರೂ ಕೂಡ ಇಲ್ಲಿ ಬಂದು ನಮ್ಮನ್ನು ಸಂಪರ್ಕ ಮಾಡಿದ್ರೆ ನಾವು ಆ ಸಂಬಂಧಪಟ್ಟ ಇಲಾಖೆಯವರಿಗೆ ತಮ್ಮ ಅರ್ಜಿಗಳನ್ನು ನೀಡಿ ಮತ್ತು ತಾವು ಹೇಳ್ತಕ್ಕಂಥ ನಿಮ್ಮಲ್ಲಿ ಏನು ಲೋಪಗಳು ಕಂಡು ಬಂದರೆ ಅಥವಾ ತಮ್ಮ ಇಂಪ್ರೆಷನ್ ಇರ್ಬೋದು, ಬೇರೆ ಏನೇ ಇರಲಿ, ಅವುಗಳನ್ನು ಸರಿಪಡಿಸಿ ನಿಮಗೆ ಏನು ಯಾರೂ ಕೂಡ ಹಸಿವಿನಿಂದ ಸಾಯಬಾರ್ದು. ಹಸಿವು ಮುಕ್ತ ಕರ್ನಾಟಕ ನಮ್ಮ ನಾಯಕರಾದ ಸಿದ್ದರಾಮಯ್ಯನವರ ಯೋಜನೆ. ಅನ್ನಭಾಗ್ಯ ಇರ್ಬೋದು, ಕ್ಷೀರಭಾಗ್ಯ ಇರ್ಬೋದು, ಇಂಥ ಎಲ್ಲ ಯೋಜನೆ ಕೂಡ ಅದೇ ಉದ್ದೇಶದಿಂದ ನಾವು ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಮತ್ತು ಯುವನಿಧಿ ಇರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನಿಮಗೆ ತಲುಪುವಂಥ ಕೆಲಸವನ್ನು ನಾವು ಹದಿನೈದು ಜನ ಸುಮ್ಮನೆ ನಾಮಕ ಅಷ್ಟೇ ನಾನು ಅಧ್ಯಕ್ಷ, ಹದಿನೈದು ಜನನೂ ಕೂಡ ಅಧ್ಯಕ್ಷರೇ, ಹದಿನೈದು ಜನಕ್ಕೂ ಕೂಡ ಜವಾಬ್ದಾರಿ ಇದೆ. ಆದರೆ ಅದರಲ್ಲಿ ಪಾರ್ಟನ್ನು ಹಂಚಬೇಕಾಗುತ್ತೆ. ಅದರಿಂದ ನಮಗೆ.
ಸರ್ಕಾರದ ಗ್ಯಾರಂಟಿ ಪ್ರಾಧಿಕಾರದ ಅಧ್ಯಕ್ಷರಾಗಿ, ಅದರಲ್ಲೂ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಅಧ್ಯಕ್ಷರಾಗಿ ಸಿ ಡಿ ಚಂದ್ರಶೇಖರ್ ಅವರು ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ನಮ್ಮ ಬಡಬಗ್ಗರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ತುಂಬ ಸಹಾಯವನ್ನು ನೀಡುವಂತಹ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರ ಮತ್ತು ರೂವಾರಿಯಾಗಿರುವಂತಹ ನಮ್ಮ ಸಿ ಡಿ ಸಿ ಅವರಿಗೆ ನಾನು ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ. ಮತ್ತು ರೋಟರಿ ಕ್ಲಬ್ನ ಎಲ್ಲ ಪದಾಧಿಕಾರಿಗಳ ಪರವಾಗಿ, ಟ್ರಸ್ಟಿಗಳ ಪರವಾಗಿ ಮತ್ತು ರೋಟರಿಯನ್ ಪರವಾಗಿ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ.
ನೂತನ ಏನು ಈ ಒಂದು ಯೋಜನೆಗಳ ಅನುಷ್ಠಾನದ ತಾಲೂಕು ಅಧ್ಯಕ್ಷರಾದಂಥ ಸನ್ಮಾನ್ಯ ಚಂದ್ರಶೇಖರ್ ಅವರೇ, ನಮ್ಮ ಶಾಸಕರು ಆಗಿದ್ದಂಥ ಸನ್ಮಾನ್ಯ ಅನುಷ್ಠಾನದ ಯೋಜನೆಗೆ ಆಗಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳೇ, ಇವತ್ತು ಒಂದು ಸರ್ಕಾರ ಮಾಡ್ತಕ್ಕಂಥ ಯೋಜನೆ ಏನಿದೆ ಆ ಯೋಜನೆ ಫಲಪ್ರದವಾಗಿ ಎಲ್ಲ ಭಾಗಕ್ಕೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ತಲುಪ್ತಾ ಇದೆ ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಕಮಿಟಿ ಸಮಿತಿಗಳನ್ನ ತಾಲೂಕು ವಾರಿ ಏನು ಮಾಡಿದ್ದಾರೆ. ಖಂಡಿತ ಈಗ ಅದ ಅದು ಅನುಷ್ಠಾನ ಆಗಬೇಕು, ಎಲ್ರಿಗೂ ಕೂಡ ಇದರ ಮೂಲಭೂತ ಸೌಕರ್ಯಗಳು ಸಿಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಏನು ಈ ಆದೇಶವನ್ನು ಮಾಡಿದೆ, ಖಂಡಿತ ಅದು ಉತ್ತಮ ರೀತಿಯಲ್ಲಿ ನಮ್ಮ ಕ್ಷೇತ್ರದ ಎಲ್ಲ ಜನತೆಗೂ ಕೂಡ ಈ ಐದು ಭಾಗ್ಯಗಳ ಎಲ್ಲ ಕೂಡ ಪ್ರತಿ ಕಾಲ ಕಾಲಕ್ಕೆ ಸರಿಯಾಗಿ ಎಲ್ಲರಿಗೂ ದೊರಕುವಂಥ ನಿಟ್ಟಿನಲ್ಲಿ ಇದನ್ನ ಚುರುಕಾಗಿ ನೋಡ್ಕೊಳ್ಳುವಂಥ ಕೆಲಸ ಈ ಸಮಿತಿಯವ್ರು ಮಾಡಲಿ ಅಂತಕ್ಕಂಥದ್ದನ್ನ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ನನ್ನ ಮಾತು ಮುಗಿಸ್ತೇನೆ.
ಕೂತ್ಕೊಂಡಿದ್ವಿ ನಾವು.
ಈ ಸರ್ಕಾರದ ಕೆಲಸ ಸರ್, ಕಾಂಗ್ರೆಸ್ ಪಾರ್ಟಿದಂತಲ್ಲ, ಸರ್ಕಾರದ ಹಂಗೆ.
ತುಂಬಾ ಇಲ್ಲ, ತುಂಬಾ ಸಂತೋಷ ಆಯ್ತಿದು. ಇಲ್ಲ ಇಲ್ಲ, ಎಲ್ಲಾರು ನಾವು ಮಾತಾಡ್ಕೊಂಡ್ರು. ಕಿರಣ್ ಕುಮಾರ್ ಅವರು ಅದನ್ನೇ ಹೇಳ್ಕೊಂಡ್ರು, ನೋಡು ದೊಡ್ಡ ಮನಸ್ಸು ಬಂದಿದ್ದಾರೆ ಅಂತ ಹೇಳಿ. ತಮ್ಗೆಲ್ರಿಗೂ ಧನ್ಯವಾದಗಳು. ಆಮೇಲೆ ಎಲ್ಲಾ ತಾಲೂಕುಗಳಿಗೂ ನಾವು ಭೇಟಿ ಕೊಡ್ತಾ ಇದ್ದೀವಿ. ಹೇಗೆ ನಮ್ಮ ವಾಗ್ದಾನ ಸಮಿತಿದು ಕೊಠಡಿ ಹೇಗಿರುತ್ತೆ, ಪೀಠೋಪಕರಣಗಳು, ಅವ್ರಿಗೆ ಎಲ್ಲ ಅನುಕೂಲತೆಗಳು ಕಲ್ಪಿಸ್ಕೊ ಕೊಡ್ತಾರೋ ಇಲ್ವೋ ಅಂತೇಳಿ ಮಾಧ್ಯಮದವರು ತಾವುಗಳೆಲ್ಲರೂ ಇಲ್ಲಿ ಇದ್ದಾರೆ. ತಾಲೂಕಾಡಳಿತ ತಾವು ಸ್ವಲ್ಪ ಇದ್ರ ಕಡೆ ಗಮನ ಹರಿಸಿ ಇನ್ನೊಂದು ಎರಡು ಮೂರು ದಿವಸದೊಳಗಡೆ ಒಂದು ಅಚ್ಚುಕಟ್ಟಾದಂಥ ಕೊಠಡಿ ಈ ಜೇಡ್ರು ಬಲೆ, ಇಲ್ಲಿ ಏನೇನು ಗಲೀಜುಗಳು, ಒಂದು ಲೈಟು, ಫ್ಯಾನ್ಗಳು, ಒಂದು ಶೌಚಾಲಯ, ಬ ಜನ ತುಂಬ ಜನ ಬರ್ತಿರ್ತಾರೆ ಪ್ರತಿದಿನ. ಆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತೇಳಿ ತಮ್ಗೆ ಹೇಳಿ ತಮಗೆಲ್ರಿಗೂ ವಂದಿಸಿ, ಇದು ಸಾಮಾನ್ಯ ಜನರಿಗೆ, ರೈತಾಪಿ ವರ್ಗ ಗ್ರಾಮಸ್ಥರಿಗೆ ಇದು ಅನುಕೂಲ ಆಗಬೇಕು. ನಿಮಗೆ ಅದು ಏನಾದರೂ ಕುಂದುಕೊರತೆಗಳಿದ್ದರೆ ಈ ಸಮಿತಿನ ತಾವುಗಳು ಭೇಟಿ ಮಾಡ್ಬೋದು ಅಂತೇಳಿ ತಮಗೆಲ್ರಿಗೂ ತಮ್ಮ ಮಾತು ಮುಗಿಸ್ತೀನಿ.
ಅವರಿಗೆ ಸರ್ಕಾರದ ಈ ಸವಲತ್ತು ತಲುಪತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಈ ಒಂದು ಸಮಿತಿಯ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಇಲ್ಲಿ ಜನ ಐದು ಗ್ಯಾರಂಟಿಗಳಿಗಾಗಿ ಬರ್ತಕ್ಕಂಥ ಜನ ಸಾಕಷ್ಟು ಇರೋದ್ರಿಂದ ಮುರಳೀಧರ ಅವರು ಹೇಳಿದಾಗ ಒಂದು ಕೊಠಡಿಯನ್ನು ಇನ್ನು ವಿಶಾಲವಾದ ಕೊಠಡಿ ಆಗಬೇಕು, ಒಂದು ಶೌಚಾಲಯದ ವ್ಯವಸ್ಥೆಗಳು ಬೇಕು. ಜನರಿಗೆ ಏನು ಅಧ್ಯಕ್ಷರು ಅಥವಾ ಪದಾಧಿಕಾರಿಗಳಾದರೆ ಒಂದು ಚಿಕ್ಕದಾಗುತ್ತೆ, ಸಾರ್ವಜನಿಕರಿಗೂ ಕೂಡ ಶೌಚಾಲಯದ ವ್ಯವಸ್ಥೆ ಇದ್ರೆ ಬಹಳ ಒಳ್ಳೆಯದು. ಆ ನಿಟ್ಟಿನಲ್ಲಿ ಗಮನ ಹರಿಸಿ ಈ ಯೋಜನೆ ಅನುಷ್ಠಾನಕ್ಕೆ ತರಬೇಕಂದ್ರೆ ಅಧ್ಯಕ್ಷರು ಅಥವಾ ಪದಾಧಿಕಾರಿಗಳಲ್ಲ, ಅಧಿಕಾರಿಗಳು ಕೂಡ ಇದಕ್ಕೆ ಸೂಕ್ತವಾದ ಸ್ಪಂದನೆಯನ್ನು ಕೊಡಬೇಕು. ಇವತ್ತು ಕೆ ಇ ಬಿಯಿಂದನೂ ಅಧಿಕಾರಿಗಳು ಬಂದಿದ್ದಾರೆ, ಕೆ ಪಿ ಟಿ ಸಿಯಿಂದ ಮತ್ತೆ ಬೆಸ್ಕಾಂನಿಂದ ಇದರಿಂದ ಆಹಾರ ಫುಡ್ ಇನ್ಸ್ಪೆಕ್ಟರ್ ಎಲ್ಲ ಬಂದಿದ್ದಾರೆ, ತಹಶೀಲ್ದಾರ್ ಇದ್ದಾರೆ. ಇವರೆಲ್ಲರ ಒಂದು ಸಹಯೋಗದಿಂದ ಈ ಯೋಜನೆ ಸಮರ್ಪಕವಾಗಿ ಜಾರಿಗೆ ತರಬೇಕು. ಸರ್ಕಾರ ಯೋಜನೆಗಳನ್ನ ಜಾರಿಗೆ ತರುತ್ತೆ, ಆದ್ರೆ ಜನಕ್ಕೆ ಮುಟ್ಟಬೇಕಾದ್ರೆ ಅಧಿಕಾರಿಗಳ ಒಂದು ಮನಸ್ಥಿತಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಅದು ಕೇಂದ್ರೀಕೃತವಾಗಿರುತ್ತೆ. ದಯಮಾಡಿ ಅಧಿಕಾರಿಗಳು ಇದಕ್ಕೆ ಪ್ರಾಮಾಣಿಕವಾಗಿ ಸ್ಪಂದಿಸಿ ಅರ್ಹರಿಗೆ ಆ ಯೋಜನೆಗಳು ತಲುಪತಕ್ಕಂಥ ರೀತಿಯಲ್ಲಿ ಮಾಡಬೇಕು. ಈ ಕಾರ್ಯವ್ಯಾಪ್ತಿಯಲ್ಲಿರ್ತಕ್ಕಂಥ ಅಧ್ಯಕ್ಷರು ಕೂಡ ಅದನ್ನ ಪ್ರಾಮಾಣಿಕವಾಗಿ ಮಾಡ್ತಾರೆ. ಅದ್ರ ಜೊತೆ ಅಧಿಕಾರಿಗಳ ಸಹಕಾರ ಇರಬೇಕು ಅಂತ ಕೇಳ್ಕೊಂತ ಈ ಕಾರ್ಯಕ್ರಮದಲ್ಲಿ ನಾವು ಅನ್ಕೊಂಡ್ವಿ ಶಾಸಕರು ಬರ್ತಾರೋ ಇಲ್ಲ ಅಂತೇಳಿ, ಆದ್ರೂ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ಮಾತನಾಡಲು ಅವಕಾಶ ಕೊಟ್ಟ ತಮ್ಗೆಲ್ಲರಿಗೂ ಒಂದ್ಸಲ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.